ಮಂಡ್ಯ ನಗರ ವ್ಯಾಪ್ತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನ ಆಯೋಜಿಸಲಾಗಿದ್ದು, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು. ಇದೇ ವೇಳೆ ಸಾರ್ವಜನಿಕರಿಗೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಸ್ಟ್ಯಾಂಡ್ ಅಪ್ ನಮ್ಮ ಕನಸುಗಳ ಜೊತೆ ನಿಲ್ಲುತ್ತದೆ. ಸ್ಟಾರ್ಟ್.
ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ. ವಸಾಹತುಶಾಹಿ ಮನಸ್ಥಿತಿಯ ಯಾವುದೇ ಕುರುಹುಗಳನ್ನು.
ನಮ್ಮ ರೈತಾಪಿ ಜನಾಂಗ ತುಂಬಾ ಏಜ್ ಆಗಿದೆ ಈಗ, ಬಟ್ ಅವ್ರು 20 ವರ್ಷದ ಹಿಂದೆ ಮಹಿಳೆಯರ ಸಂಘ ಬಂದ ಸಂದರ್ಭದಲ್ಲಿ ಅವರು ಸಂಘ ಮಾಡ್ಕೊಂಡಿದ್ದಾರೆ.
ಕಾರ್ಯಕ್ರಮದಲ್ಲಿ ಬ್ಯಾಂಕ್ ಆಫ್ ಬರೋಡಾದ ಆರ್ಥಿಕ ಸಲಹೆಗಾರ್ತಿ ಅರುಣಾ ಕುಮಾರಿ ಬ್ಯಾಂಕ್ ಮೂಲಕ ದೊರೆಯುವ ವಿವಿಧ ಸಾಲ ಹಾಗೂ ವಿಮಾ ಸೌಲಭ್ಯದ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು.
ಅವ್ರ ಇವಾಗ ಮೊನ್ನೆ ಮೊನ್ನೆ ನಮ್ಮ ಬ್ಯಾಂಕ್ನಲ್ಲಿ, ಬ್ಯಾಂಕ್ ಆಫ್ ಬರೋಡಾದಲ್ಲಿ ಅವರು ಕೂಡ 10 ಲಕ್ಷ ಸಾಲವನ್ನ ತಕೊಂಡ್ರು. ಹಾಗಾದ್ರೆ ಒಂದು ಪ್ರಯತ್ನ, ಯಾಕೆಂದ್ರೆ ನಾವು ನಮ್ಮಲ್ಲಿ ಹುಡುಗರು ಸರಿ ಇಲ್ಲ, ಸರಿಯಾಗಿ ಕಟ್ಟಲ್ಲ, ಅವೆಲ್ಲ ಬಿಡಬೇಕು. ಒಂದು ಪ್ರಯತ್ನವಾಗಿ, ಒಂದು ಹಂತವಾಗಿ ನಾವು ಕೂಡ ಪುರುಷರು ಸಂಘಗಳನ್ನ ಮಾಡಿದ್ರೆ ಬ್ಯಾಂಕ್ ಅಲ್ಲೂ ಕೂಡ ಸಹಾಯವನ್ನ ಮಾಡ್ತಾರೆ ಅಂತ ಹೇಳೋದಕ್ಕೆ ಈ ಒಂದು ಸಂದರ್ಭದಲ್ಲಿ ಖುಷಿ ಆಗುತ್ತೆ. ಹಾಗೆ ಆದ್ಮೇಲೆ ನಿಮ್ಗೆಲ್ಲ ಗೊತ್ತಿದೆ.
ನಾನು ಸರ್ಕಾರ
ಫಲಾನುಭವಿ ಹೇಮಂತ್ ಕುಮಾರ್ ಬ್ಯಾಂಕ್ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಯಡಿ ಸಬ್ಸಿಡಿ ಸಾಲ ಪಡೆದು ಕೃಷಿ ಮಾಡುತ್ತಿದ್ದೇನೆ ಎಂದು ತಿಳಿಸಿದರು.
ಸಾಲ ತೊಗೊಂಡಿದ್ದೀನಿ. ವರ್ಷಕ್ಕೊಂದ್ಸಲಿ ರಿನ್ಯೂವಲ್ ಮಾಡ್ಕೋಬೇಕು. ಆದರೆ ನಾನು 1 ಲಕ್ಷಕ್ಕೆ 7,000 ರೂಪಾಯಿ ಇಂಟ್ರೆಸ್ಟ್ ಆಗಿ ಕಟ್ತಾಯಿದ್ದೀನಿ. ಅದರಲ್ಲಿ ನನಗೆ 3% ಸರ್ಕಾರದಿಂದ ವಾಪಸ್ ಬರುತ್ತೆ. ಹಾಗೆ ತಗೊಂಡು ಒಂದು ವರ್ಷ ಆಗಿದೆ. ಈಗ ಎರಡನೇ ವರ್ಷಕ್ಕೆ ಆಗಸ್ಟ್ 1ನೇ ತಾರೀಕು ರಿನ್ಯೂವಲ್ ಮಾಡ್ಕೊಬೇಕು. ತುಂಬ ಇದರಿಂದ ನನಗೆ ಅನುಕೂಲ ಆಗಿದೆ. ಈ ದುಡ್ಡು ತಗೊಂಡೋಗಿ ನನ್ನ ವ್ಯವಸಾಯಕ್ಕೆ ಮತ್ತು ವ್ಯವಸಾಯಕ್ಕೆ ಬೇಕಾದಂಥ ಉಪಕರಣಗಳಿಗೆ ಉಪಯೋಗಿಸ್ಕೊಂಡು ಇದರ ಉಪಯೋಗವನ್ನು ನಾನು ಪಡೆದುಕೊಳ್ತಾ ಇದ್ದೀನಿ.
ನಾವು ಟೈಲರಿಂಗ್ ವೃತ್ತಿ ಮಾಡ್ತೀವಿ.
ಮತ್ತೋರ್ವ ಫಲಾನುಭವಿ ಅನ್ಸರ್ ಪಾಷಾ ಕೇಂದ್ರ ಸರ್ಕಾರದ ಯೋಜನೆಯಡಿ 25,000 ರೂಪಾಯಿಯಿಂದ 1 ಲಕ್ಷ ರೂಪಾಯಿವರೆಗಿನ ಸಾಲ ಪಡೆದು ಉದ್ಯೋಗ ಸೃಷ್ಟಿಸಿಕೊಂಡಿದ್ದೇನೆ ಎಂದರು.
ಮಗ ಅಬ್ದುಲ್ ರೆಹಮಾನ್, AP Abdul Rahman ಅವ್ರಿಗೂ ಕೂಡ ಅವರು ಮೆಕ್ಯಾನಿಕ್ ಕೆಲಸ ಮಾಡ್ತಾರೆ. 25,000 ರೂಪಾಯಿ ಶುರು ಮಾಡಿ ಅವ್ರಿಗೂ 50,000 ರೂಪಾಯಿ ಗಂಟ ಲೋನ್ ಕೊಟ್ಟಿದ್ದಾರೆ. ನಮಗೆ ತುಂಬ ಒಳ್ಳೆಯದಾಗುತ್ತೆ.